ನನ್ನ ಮೇಲೆ ಏನಿದೆಯಪ್ಪ, ನಂದೇನು ರಿಯಲ್ ಎಸ್ಟೇಟ್ ಐತಾ ಅಥವಾ ನನ್ನ ಮೇಲೆ ಏನೋ ಬೇರೆ ಇದೆಯಾ? ಯಾರೋ ಮಾತಾಡಿದ್ದಾರೆ ಏನೋ ಅಂದ್ಕೊಂಡು ನಾನು ಸುಮ್ಮನೆ ಅದೇ. ಬಟ್ ಅದೆಲ್ಲ ಒಂದು ಕಡೆ ನನಗೂ ಕಡೆಗೆ ಸ್ವಲ್ಪ ಅದ್ರ ಬಗ್ಗೆ ಆಮೇಲೆ ನಾನು ಸೀರಿಯಸ್ ತೊಗೊಂಡೆ. ಈಗ ಯಾವಾಗ ಇದು ಹನಿ ಟ್ರ್ಯಾಪ್ ಮಾಡಬೇಕು ಅಂತ ಪ್ರಯೋಗಗಳು ಅದು ಬೇರೆ ಪ್ರಾರಂಭ ಆಯ್ತಲ್ಲ, ಸೊ ಅವಾಗ ನಾನು ಅದನ್ನು ಮತ್ತೆ ಇದನ್ನು ಇಲ್ಲ ಏನೋ ಆಗಿರ್ಬೋದು ಅಂತ ಹೇಳ್ಕೊಂಡು ನಂತರ ನಾನು ಅದನ್ನು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟೆ.
ಸರ್, ತಂದೆಯವರು ಕೂಡ ಆತಂಕನ ವ್ಯಕ್ತಪಡಿಸಿದ್ರು ಸರ್, ಹನಿ ಟ್ರ್ಯಾಪ್ ಆಗ್ತಿದೆ ಅಂತ ಹೇಳಿ.
ಅದೇ ಅದ್ರ ಬಗ್ಗೆ ಅವರು ಈಗ ಹೋಮ್ ಮಿನಿಸ್ಟರ್ ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು. ಈಗ ಅದಾಗಲೇ ಸಿ ಐ ಡಿ ಅವ್ರಿಗೆ ಈಗಾಗಲೇ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಅದನ್ನು ಹಿನ್ನೆಲೆ ಯಾರಿದ್ದಾರೆ ಅದು ಜನಕ್ಕೆ ಗೊತ್ತಾಗಬೇಕು. ಸೊ ತನ್ ತಂಡ ಆಗಿದೆ, ತಂಡ ತನಿಖೆ ಮಾಡ್ತಾ ಇದೆ.
ತಂದೆ ಮತ್ತೆ ಮಗ ಇಬ್ರು ಕೂಡ ಈ ರೀತಿ ಟ್ರ್ಯಾಪ್ ಮಾಡ್ಲಿಕ್ಕೆ ಹೋಗ್ತಿರೋದು ರಾಜಕೀಯವಾಗಿ ಆ, ಷಡ್ಯಂತ್ರ ನಡೆಸ್ತಿರೋದ ಅಥವಾ ನಿಮ್ಮನ್ನ ಹಣಿಲಿಕ್ಕೆ ಮಾಡ್ತಿರುವಂತ ಒಂದು ಪಿತೂರಿನ ಹೇಗೆ ಸರ್?
ಈಗ ಇದರಲ್ಲಿ ರಾಜಕೀಯ ಅಂತ ಹೇಳೋದು ಅಥವಾ ಪಿತೂರಿ ಅಂತ ಹೇಳೋದು ಗೊತ್ತಾಗ್ತಿಲ್ಲ. ತನಿಖೆ ಆಗ್ತಾ ಇದೆ, ಇಬ್ಬರ ಮೇಲೂ ತನಿಖೆ ಆಗ್ತಾ ಇದೆ. ಆ ತನಿಖೆ ಏನೆಲ್ಲ ರಿಪೋರ್ಟ್ ಬರುತ್ತೆ ಬರಲಿ, ಬಂದ ನಂತರ ಅದು ರಾಜಕೀಯನೋ ಅಥವಾ ವೈಯಕ್ತಿಕನೋ ಅಂತ ಗೊತ್ತಾಗುತ್ತೆ.
ಬಟ್ ಸರ್, ಈ ವಿಚಾರ ಯಾಕೆ ಹಲ್ಚಲ್ ಎಬ್ಬಿಸ್ತಿದೆ ಅಂತಂದ್ರೆ, ಸ್ವಪಕ್ಷದವರೇ ಈ ಪ್ರಕರಣದಲ್ಲಿ ಇದ್ದಾರೆ ಅಥವಾ ಇರಬಹುದು ಅಂತ ಹೇಳಿ ತಂದೆಯವರು ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ರು ಸರ್. ಈ ತರದಲ್ಲಿ ಬಹುತೇಕ ಮಂದಿಗೆ ಆಗಿರಬಹುದು ಅನ್ನೋ ದುಗುಡವನ್ನು ಕೂಡ ತೋಡ್ಕೊಂಡಿದ್ರು ಸರ್. ಕಾಂಗ್ರೆಸ್ನಲ್ಲಿ ಅದರ ಬೆಳವಣಿಗೆ ನಡೀತಿದೆಯಾ ಅಥವಾ ಕಾಂಗ್ರೆಸ್ನವ್ರು ಇದ್ದಾರೆ ಅಥವಾ ಬೇರೆ ಪಕ್ಷದವ್ರು ಇದ್ದಾರೆ ಹೇಗೆ ಅಂತ?
ಇಲ್ಲ, ಇದ್ರಲ್ಲಿ ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಓಕೆ, ಇಲ್ಲಿ ನಾನಾಗಲಿ ತಂದೆಯವರಾಗಲಿ ಎಲ್ಲೂ ಇಂಥ ಪಕ್ಷದವರು ಇಂಥ ವ್ಯಕ್ತಿ ಮಾಡ್ತಾ ಇದ್ದಾರೆ ಅಂತ ಎಲ್ಲೂ ಹೇಳಿಲ್ಲ. ಸೊ ತನಿಖೆ ಆಗಲಿ ಅಂತ ಹೇಳಿದ್ರು, ತನಿಖೆ ಆಗಲಿ.
ಪೊಲೀಸರು ಸರ್ ಏನಾದ್ರು ನಿಮ್ಮ ಹತ್ರ ಎವಿಡೆನ್ಸ್ ತಗೊಬೇಕಾದ್ರೆ ಪ್ರಾಥಮಿಕವಾಗಿ ಏನಾದ್ರು ಹೇಳಿದ್ರೆ ಸರ್, ಇವ್ರ ಪರಿಚಯ ಇತ್ತಾ ಅಥವಾ ಆ ಥರದ್ದು ಏನು ಸರ್?
ಜನರೆಲ್ಲ ಕೇಳ್ತಾರೆ. ಸೊ ಅಂದರೆ ರಾಜಕಾರಣಿಗಳನ್ನ ಅಂತ ಕೇಳೋಲ್ಲ. ಈಗ ಏನು ನಾವು ಒಂದು ಆರೇಳು ಹೆಸರುಗಳು ಅದರಲ್ಲಿ ಬಂದಿದೆ ಕಂಪ್ಲೇಂಟಲ್ಲಿ. ಸೊ ಅವ್ರೇನಾರು ಪರಿಚಯ ಇದ್ರ ಅಂತ ಕೇಳಿದ್ರೆ ನಾನು ಯಾರು ಪರಿಚಯ ಇಲ್ಲ ಅಂತ ಹೇಳಿದೆ.
ಸರ್, ತಂದೆಯವರು ಹೇಳಿದ್ರು ಸರ್, ಏನಂತಂದ್ರೆ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅದು ಯಾವುದೇ ಪಕ್ಷದಲ್ಲಿದ್ರು ಕೂಡ ಅಂತ ಹೇಳಿ ಹೇಳುವಂತ ಕೆಲಸಕ್ಕೆ ಮುಂದಾಗಿದ್ರು ಸರ್. ಒಳ್ಳೇದಾಗಲ್ಲ ಅವ್ರಿಗೆ ಅಂತ ಕೂಡ ಪದ ಬಳಸಿದ್ರು.
ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಒಳ್ಳೇದಾಗಲ್ಲ ಸರ್,
ಅಷ್ಟೆ, ಅದೇ ಅಭಿಪ್ರಾಯ ಎಲ್ಲರಿಗೂ ಅಂಥದ್ದು. ಒಳ್ಳೇದಾಗಲ್ಲ ಅಷ್ಟೆ. ಈಗ ಅವ್ರು ಏನು ಹೇಳಿದರೆ ಮಾಡಬಾರ್ದು, ಮಾಡಿದರೆ ಅವ್ರಿಗೆ ಒಳ್ಳೇದಾಗೋದಿಲ್ಲ ಅಷ್ಟೆ. ಗನ್ಮೀಗ ಗನ್ಮ್ಯಾನ್ ನಾನು ಕೇಳೋದಾದ್ರೆ ಅವಾಗಲೇ ಕೇಳಬೇಕಿತ್ತು.
ಭದ್ರತೆ
ಯಾವಾಗ ನಾನು ವೀಡಿಯೋ ಆಡಿಯೋ ಬಂತು ಆವಾಗಲೇ ಕೇಳಬೇಕಿತ್ತು. ಬಟ್ ಆದರೆ ಈಗ ಇದು ಆಚೆ ಬಂದಿರೋದ್ರಿಂದ ನಾನು I G ಅವ್ರಿಗೆ ಇವತ್ತು ನೆನ್ನೆ ಲೆಟ್ರ್ ಕೊಡೋಣ ಅಂತ ಹೋಗಿದ್ದೆ. ಸೊ ಅವರು ನೆನ್ನೆ ಮೈಸೂರಿಗೆ ಹೋಗಿದ್ದಾರೆ. ಅದು ಎ ಡಿ ಜಿ ಪಿ ನಮ್ಮ ನಿಂಬಾಳ್ಕರ್ ಅವರು. ಸೊ ಅವರು ಡೆಲ್ಲಿಗೆ ನೆನ್ನೆ ಮುಖ್ಯಮಂತ್ರಿಗಳು ಹೋಗಿರೋದ್ರಿಂದ ಡೆಲ್ಲಿಯಿಂದ ಬಂದ ಮೇಲೆ ಆ ಲೆಟ್ರ್ ತೊಗೊಳ್ತೀನಿ, ಆಫೀಸಲ್ಲಿ ಕೂಡ ಕೇಳಿದ್ದಾರೆ. ಆಫೀಸಲ್ಲಿ ನಾನು ಇವತ್ತು ನನ್ನ ಪಿ ಎ ಕಡೆಯಿಂದ ಕಳಿಸಿದ್ದೆ.
ಭದ್ರತೆ ಹೆಚ್ಚಿಸ್ಲಿಕ್ಕೆ ಏನಾದ್ರು
ನೋಡೋಣ, ಅದೇನು ತನಿಖೆನೂ ಬರಲಿ. ಭದ್ರತೆ ಬೇಕು ಅಂದರೆ ಈಗ ಲೆಟ್ರ್ ಕೊಟ್ಟಿದ್ದೀನಿ, ತೊಗೊಳೋದು ಬಿಡೋದು ಅಂತ ಅದು ಅವ್ರಿಗೆ ಬಿಟ್ಟಿರೋವಂಥದ್ದು.
ಸರ್, ಕೊನೆಯದಾಗಿ ಸರ್, ರಾಜಣ್ಣ ಅವರ ಗಟ್ಟಿ ಧ್ವನಿಯನ್ನ ಅಡಗಿಸ್ಲಿಕ್ಕೆ ಇದೆಲ್ಲ ಒಂದು ಷಡ್ಯಂತ್ರ ಅಂತ ಒಂದು ರಾಜಕೀಯ ಚರ್ಚೆ ಶುರುವಾಗಿದೆ ಸರ್. ರಾಜಣ್ಣ ಅವರು ಕೂಡ ಇದೆಲ್ಲ ಮಾಡೋದ್ರಿಂದ ನನ್ನ ಧ್ವನಿಯನ್ನ ಅಡಗಿಸ್ಲಿಕ್ಕೆ ಆಗಲ್ಲ, ಅದು ನಮ್ಮ ಪಕ್ಷದ ಯಾರಾದ್ರೂ ಇರ್ಬೋದು ಅನ್ನೋ ಮಾತುಗಳನ್ನ ಆಡಿದ್ರು.
ನೋಡಿ, ಒಬ್ಬ ವ್ಯಕ್ತಿ ಬೆಳೆದು ಬಂದಿರೋ ರೀತಿ ಹಾಗೆ, ಹೌದಲ್ಲ? ಅದೇನು ರಾಜಣ್ಣವ್ರಿಗೆ ನಿನ್ನೆ ಮೊನ್ನೆಯಿಂದ ವಾಯ್ಸ್ ಇರೋವಂಥದ್ದಲ್ಲ, ಅವ್ರು ಹುಡ್ದಾಗಿಂದ ಬಂದಿರೋವಂಥದ್ದು. ಅದನ್ನೇನು ಯಾರ ಕಡೆಯಿಂದನೋ ಯಾರಿಂದನೋ ಅದನ್ನು ಆ ಧ್ವನಿನ ಕಡಿಮೆ ಮಾಡೋಕ್ಕಾಗೋದಿಲ್ಲ. ಅವ್ರು ಏನು ಶೋಷಿತರ ಪರ, ಹಿಂದುಳಿದವ್ರ ಪರ ಓಡಾಡ್ತಾ ಇದ್ದಾರೆ, ಅದೇ ರೀತಿ ಹಿಂದೆನೂ ಇದ್ದಾರೆ, ಮುಂದಕ್ಕೂ ಅದೇ ರೀತಿ ಇರ್ತದೆ.